ಸರ್ ಇದು ಈರುಳ್ಳಿ ಶೆಡ್ ಸರ್ ಇದು. ಹಾಂ ಹಾಂ ಸರ್, ತೋಟಗಾರಿಕೆ ಕೊಟ್ಟರು ಸರ್ ನನಗೆ.
ಈರುಳ್ಳಿ ಸೆಡ್ಡು. ಓಕೆ. ಹಾಂ ಹಾಂ,
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತಂದು ಇಷ್ಟು ಮೂರು ತಿಂಗಳು ಬೆಳೆಸಿ ಅದಕ್ಕೆ ಬಂಡವಾಳ ಹಾಕಿ ಔಷಧಿ ಗೊಬ್ಬರ ನಮ್ಮ ಈರುಳ್ಳಿನೇ ಚೆನ್ನಾಗಿ ಸರ್, ಒಂಥರ ಲ್ಯಾಟ್ರಿ ಇದ್ದಂಗೆ ಸರ್ ಅದು.
ಹೌದಾ?
ಹಾಂ ಸರ್, ಅದು ಬಂದರೆ ಸಿಗುತ್ತೆ ಅಂತ ಇಷ್ಟು ವರ್ಷ ನಾವು ಮೂರು ನಾಲ್ಕು ವರ್ಷ ಹಾಕ್ಕೊಂಬಂದ್ವಿ ಸರ್. ನಾವು ಹೋದ ವರ್ಷ ಹಾಕಲಿಲ್ಲ ಸರ್, ರೇಟ್ ಚೆನ್ನಾಗಾಯಿತು.
ಹಾಂ ಹಾಂ
ಈ ವರ್ಷ ಹಾಕಿದ್ದು ಸರ್ ರೇಟೇ ಇಲ್ಲ, ಹಂಗಾಗಿ ಇಲ್ಲೇ ಪಾಕಿಟಲ್ಲೇ ಒಂದು ಹದಿನೈದು ಗಂಟೆ ಇಲ್ಲೇ ಇದೆ ನೋಡಿ ಸರ್.
ಹಾಂ ಹಾಂ
ಇವು ರೇಟ್ ಇದೆ ಮಾ ಸರ್. ಹೋದ ವರ್ಷ ಮಳೆಗಾಲದಲ್ಲಿ ಎರಡು ಸಾವಿರದ ಎರಡೂವರೆ ಸಾವಿರವರೆಗೆ ಇತ್ತು ಸರ್.
ಹಾಂ
ಈಗ ಬರೀ ಆರುನೂರು ಏಳ್ನೂರು ರೂಪಾಯಿ ಆಗಿದೆ ಸರ್ ಇದು ಅಮೌಂಟ್.
ಓಕೆ.
ಹಂಗಾಗಿ ಪಾಕಿಟೇ ಬರೀ ಆರು ಆರುನೂರೈವತ್ತು ಏಳ್ನೂರು ಆಗಿದೆ ಈಗ.
ಒಂದು ಪ್ಯಾಕೆಟ್ ಐವತ್ತು ಕೆ ಜಿ ಪ್ಯಾಕೆಟು.
ಹಾಂ, ಪಾಕಿಟ್ ಹಾಂ ಐವತ್ತು ಕೆ ಜಿ ಪಾಕಿಟ್ ಸರ್.
ಹಾಂ,
ಇದರಲ್ಲಿ ಏಳುವರೆ ಸಾವಿರ ಕೊಡ್ತಾಯಿದ್ವಿ ಸರ್. ಇದರಲ್ಲಿ ಪಾಣಿ ಬೇಕಾಗುತ್ತೆ, ಪಾಣಿ ಆಧಾರ್ ಕಾರ್ಡು ಒಂದು ಇಪ್ಪತ್ತು ರೂಪಾಯಿ ಚಾಪಕಾದ ಇಪ್ಪತ್ತು ಇಪ್ಪತ್ತು ರೂಪಾಯಿ ಚಾಪಕಾದ ಬರುತ್ತೆ ಒಂದು.
ಓಕೆ.
ಆಧಾರ್ ಕಾರ್ಡು ಎರಡು ಫೋಟೋ ತಗೊಂಡೋಗಿ ಅಲ್ಲಿ ಕೃಷಿ ಇಲಾಖೆ ಕೊಟ್ಟಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸರ್ ಅರ್ಜಿ ಕೊಟ್ಟು ಒಂದು ತಿಂಗ್ಳ ಮೇಲೆ ಬಂತು ಸರ್. ಹಾಂ ಹಾಂ ಗಾಡಿ ಸಿಕ್ಕಿದೆ ಸರ್.
ನೀನು ಅರ್ಜಿ ಕೊಟ್ಟು ಒಂದು ತಿಂಗಳಾದ್ಮೇಲೆ ನಿನಗೆ ಗಾಡಿ ಸಿಕ್ಕಿದೆ.
ಅದು ಸರ್ ಆನ್ಲೈನ್ ಮಾರ್ಕೆಟ್ ಅಂದರೆ ಇದು ಅರವತ್ತೇಳು ಸಾವಿರ ಇದೆ ಒಟ್ಟು, ಅರವತ್ತೇಳು ಸಾವಿರ ಇದೆ.
ಹಾಂ, ಅರವತ್ತೇಳು ಸಾವಿರ. ಓಕೆ.
ಏಳುವರೆ ಎಚ್ ಬಿ ಇದು ಪವರ್ ವೀಡರ್ ಟಿಲ್ಲರ್ ಅಂತಂದು.
ಇದು ಏಳುವರೆ ಎಚ್ ಪಿ, ಏಳು ಎಚ್ ಪಿ.
ಹಾಂ, ಏಳು ಎಚ್ ಬಿ ಏಳು ಎಚ್ ಬಿ ಬರುತ್ತೆ. ಹಾಂ, ಏಳು ಎಚ್ ಪಿ ಸರ್ ಅದು.
ಹಾಂ ಹಾಂ ಹಾಂ
ಸರ್ ನನ್ನ ಹೆಸರು ಸುನೀಲ್ ಅಂತಂದು, ಜೋಡಿ ಚಿಕ್ಕನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಕಸಬಾ.
ಓಕೆ. ಹಾಂ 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 ಓಕೆ. ನಿಮ್ಮದು ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತಾ?
ಸರ್ ನಮ್ದು ಇಲ್ಲಿ ಒಂದು ನಾಲ್ಕು ಎಕರೆ ಬರುತ್ತೆ ಸರ್.
ಹಾಂ, ಏನೇನು ಬೆಳಿತೀರಾ?
ನಾವು ಹೂವು ಈರುಳ್ಳಿ ಬೆಳೆದ್ವಿ. ಈರುಳ್ಳಿ ಈರುಳ್ಳಿ ಸೆಂಟ್ರಲ್ಲಿ ಬಾಳೆ ಹಾಕಿದ್ವಿ.
ಹಾಂ ಹಾಂ ಹಾಂ
ಬಾಳೆ ಹಾಕಿ ಇದರಲ್ಲಿ ಬಾಳೆ ಹಾಕಿ ಡ್ರಿಪ್ಪಲ್ಲಿ ಮಾಡಿ ಬಾಳೆ ಹಾಕಿದ್ವಿ. ಅದರಲ್ಲಿ ರೋಟ್ರ್ ಹೊಡಿತಿದ್ದೀನಿ ಸರ್ ಇದರಲ್ಲಿ.
ಹಾಂ ಹಾಂ ಓಕೆ. ಇದು ಇಲ್ಲೇನು ನಾಸ್ ಕಾಣ್ತಿದೆ ಈರುಳ್ಳಿದಾ?
ಹಾಂ, ಈರುಳ್ಳಿ ಸರ್, ಅದೆಲ್ಲ ಈರುಳ್ಳಿಗೆ ಹಾಕಿದ್ವಿ.
ಈಗ ಈರುಳ್ಳಿ ಅಲ್ಲೇ ತೆಗ್ದಾಯ್ತಾ?
ಹಾಂ, ಈರುಳ್ಳಿ ತೆಗೆದ್ವಿ ಸರ್ ಅಲ್ಲೇ.
ಎಷ್ಟು ಎಕರೆಗೆ ಹಾಕಿದ್ರಿ ಈರುಳ್ಳಿ?
ಸರ್ ಈರುಳ್ಳಿ ಒಂದು ಎಕರೆಗೆ ಹಾಕಿದ್ವಿ.
ಹಾಂ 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 ಓ, ಒಂದು ಎಕರೆಗೆ ಎಷ್ಟು ಇಳುವರಿ ಬಂತು? ಚೆನ್ನಾಗಾತಾ, ಚೆನ್ನಾಗಾಗ್ಲಿಲ್ವಾ, ಲಾಭ ಬಂತ ಏನು?
ಇನ್ನೂ ಮಾರಿಲ್ಲ ಸರ್, ಇನ್ನೂ ಇದೆ ಈರುಳ್ಳಿ ಇದೆ.
ಓ, ಅಲ್ಲಿ ಚೀಲಗಳು ಕಾಣ್ತಿದಾವಲ್ಲ.
ಹಾಂ, ಇನ್ನೂ ಈರುಳ್ಳಿ ಇದೆ, ಇನ್ನೂ ಮಾರಿಲ್ಲ.
ಹಾಂ ಹಾಂ ಈಗ ರೇಟ್ ಏನು ರೇಟ್ ಐತಿ ಈರುಳ್ಳಿ?
ಈಗ ರೇಟು ಐನೂರೈವತ್ತು ಆರುನೂರು ಏಳ್ನೂರು ಐತೆ.
ತುಂಬ ಕಮ್ಮಿ ಆಗೈತಲ್ಲ ರೇಟು?
ಹಾಂ, ತುಂಬ ಕಮ್ಮಿ ಆಗಿದೆ.
ಹಾಂ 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 ಓಕೆ.
ಈರುಳ್ಳಿ ಹಾಕಿ ಈರುಳ್ಳಿ ಸೆಂಟ್ರಲ್ಲಿ ಬಾಳೆ ಹಾಕಿದ್ವಿ.
ಹಾಂ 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 ಹಾಂ
ಬಾಳೆ ಹಾಕಿದ್ವಿ, ಬಾಳೆ ಹಾಕಿ ಈರುಳ್ಳಿ ಕಿತ್ಕೊಂಡು ಈಗ ಇದರಲ್ಲಿ
ಹಾಂ, ಓಕೆ, ಆಯಿತು.
ಬೇಸಾಯ ಮಾಡ್ತೀವಿ ಸರ್ ಇದರಲ್ಲಿ. ಹಾಂ,
ಈಗ ಈ ಬಾಳೆ ಎಷ್ಟು ತಿಂಗಳದಿದು?
ಇದು ಬಾಳೆ ಒಂದು ತಿಂಗ್ಳು ಒಂದು ಒಂದೂವರೆ ತಿಂಗಳು ಸರ್ ಇದು.
ಓಕೆ, ಕಂದು ಹಾಕಿದ್ರೆ ಟಿಶ್ಯೂ ಕಲ್ಚರ್ ಹಾಕಿದ್ರಾ?
ಕಂದು ಹಾಕಿದ್ವಿ ಸರ್.
ಕಂದು ಹಾಕಿದ್ರಾ?
ಹಾಂ,
ಹಾಂ ಹಾಂ, ಓಕೆ. ಈರುಳ್ಳಿ ಎಷ್ಟು ತಿಂಗಳು ಬೆಳೆ?
ಈರುಳ್ಳಿ ಮೂರು ಮೂರುವರೆ ತಿಂಗಳು ಬೆಳೆ ಸರ್ ಅದು.
ಓಕೆ, ಈರುಳ್ಳಿ ತೆಗೆದಿದ್ರಾ?
ಹಾಂ, ಈರುಳ್ಳಿ ತೆಗೆದಿದ್ವಿ.
ಈರುಳ್ಳಿ ತೆಗೆದ್ಮೇಲೆ ಇದು ಏನು ಹೊಸ Power tiller ತೊಗೊಂಡಿದ್ರೆ ಅದ್ರಲ್ಲಿ ವ್ಯವಸಾಯ ಮಾಡ್ತಾಯಿದ್ದೀರಾ?
ಹಾಂ, ಹೊಸ ಪವರ್ ಟಿಲ್ಲರ್ ತಗೊಂಡು ಬೇಸಾಯ ಹೊಡಿತಿದ್ವಿ ಸರ್.
ಹ್ಞೂ,
ಟ್ಯಾಕ್ರಿ ಅಂದರೆ ಬೇಸಾಯ ಹೊಡ್ಯೋಕ್ಕಾಗಲ್ಲ ಅಂತಂದು Power tiller ತಗೊಂಡ್ವಿ ಸರ್.
ಹಾಂ, ಇದು
ನಾವು Power tiller ಅಂದರೆ ಟ್ಯಾಕ್ರಿ ಅಂದರೆ ಬೇಸಾಯ ಹೊಡ್ಯೋಕ್ಕಾಗಲ್ಲ ಸರ್ ನಮ್ಮ ಕೈಯಲ್ಲಿ.
ಹಾಂ ಹಾಂ
ಇಲ್ಲಿ ಸಣ್ಣದಾಯ ಭಾಳ ದುಡ್ಡು ಅಮೌಂಟ್ ಹೋಗುತ್ತೆ. ಇದ್ರ ದರ ಕಮ್ಮಿ, ಪರವಾಗಿಲ್ಲ, ಉಳಿತಾಯ ಆಗುತ್ತೆ ಸರ್ ನಮ್ಮ ರೈತರಿಗೆ, ಬಡವರಿಗೆ.
ಹಾಂ ಹಾಂ ಹಾಂ
ಎಸ್ ಸಿಗೆ ಅಂದರೆ ಉಳಿತಾಯ ಆಗುತ್ತೆ.
ಹಾಂ ಹಾಂ ಹಾಂ
ಏಳುವರೆ ಎಚ್ ಪಿ ಇದು power weeder tiller ಅಂತಂದು. ಹಾಂ, ಏಳು ಎಚ್ ಪಿ ಏಳು ಎಚ್ ಪಿ ಬರುತ್ತೆ.
ಇದು ಏಳುವರೆ ಎಚ್ ಪಿ, ಏಳು ಎಚ್ ಪಿ.
ಹಾಂ, ಏಳು ಎಚ್ ಪಿ ಸರ್ ಅದು.
ಹಾಂ ಹಾಂ ಹಾಂ
ಸರ್ ಆನ್ಲೈನ್ ಮಾರ್ಕೆಟ್ ಅಂದರೆ ಇದು ಅರವತ್ತೇಳು ಸಾವಿರ ಇದೆ ಒಟ್ಟು, ಅರವತ್ತೇಳು ಸಾವಿರ ಇದೆ.
ಅರವತ್ತೇಳು ಸಾವಿರ. ಓಕೆ.
ನಮಗೆ ಎಸ್ ಸಿ ಅಂದರೆ ಸಬ್ಸಿಡಿ ಬಿಟ್ಟಿದ್ದಾರೆ ಈಗ, ಎಸ್ ಸಿ ಗೌರ್ಮೆಂಟ್ ಇದ್ದಾನೆ.
ಹಾಂ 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 ಹಾಂ
ಎಸ್ ಸಿ ಗೌರ್ಮೆಂಟ್ ಬಿಟ್ಟರೆ ಏಳುವರೆ ಸಾವಿರ ಇದೆ ಸರ್ ಈಗ.
ನೀವು ಸಬ್ಸಿಡಿಲಿ ಎಷ್ಟು ಅಮೌಂಟ್ ಕೊಟ್ಟು ತಂದಿದ್ರ ಈಗ ಇದು? ಇದು
ಸರ್ ಇಲ್ಲಿ ಏಳುವರೆ ಸಾವಿರ ಕೊಡ್ತಾಯಿದ್ವಿ.
ಏಳುವರೆ ಸಾವಿರ ಕೊಟ್ಟು ತಂದಿದ್ರಾ?
ಆರ್ ಟಿ ಜಿ ಎಸ್ ಮಾಡಿ ಬ್ಯಾಂಕಿಗೆ ಆರ್ ಟಿ ಜಿ ಎಸ್ ಮಾಡಿ ತಗೊಂಡೋಗಿ ಕೊಟ್ಟು ಎ ಡಿ ಎಫ್ ಎಲ್ ಕೊಟ್ವಿ ಸರ್.
ಹ್ಞೂ ಹ್ಞೂ
ಇದರಲ್ಲಿ ಪಾಣಿ ಬೇಕಾಗತ್ತೆ. ಪಾಣಿ, ಆಧಾರ್ ಕಾರ್ಡು, ಒಂದು ಇಪ್ಪತ್ತು ರೂಪಾಯಿ ಚಾಪಕಾದು, ಇಪ್ಪತ್ತು ಇಪ್ಪತ್ತು ರೂಪಾಯಿ ಚಾಪಕಾದು ಬರುತ್ತೆ ಒಂದು.
ಓಕೆ.
ಆಧಾರ್ ಕಾರ್ಡು, ಎರಡು ಫೋಟೋ ತಗೊಂಡೋಗಿ ಅಲ್ಲಿ ಕೃಷಿ ಇಲಾಖೆ ಕೊಟ್ಟಿವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರು ಅರ್ಜಿ ಹಾಕ್ಬಂದ್ವಿ, ನಾವು ಅರ್ಜಿ ಹಾಕ್ಬಂದ್ವಿ.
ಓಕೆ. ಹಾಂ,
ಅದು ಎಸ್ ಸಿ ನಿಮಗೆ ಸಬ್ಸಿಡಿ ಬಿಟ್ಟಿಡಿ ನಾವು ಫೋನ್ ಮಾಡ್ತೀವಿ ಅಂತ ಹೇಳಿದರು.
ಓಕೆ.
ಮೊನ್ನೆ ಬಿಟ್ಟರು ಸರ್, ಒಂದು ಹದಿನೈದು ದಿನ ಆಯಿತು.
ಹಾಂ ಹಾಂ
ಆವಾಗ ನಮಗೆ ಫೋನ್ ಮಾಡಿದ್ರು, ನಾವು ಹೋಗಿ ಅಲ್ಲಿ ಅರ್ಜಿ Power tiller ಅಂತ ಅರ್ಜಿ ಹಾಕಿಕೊಟ್ರು.
ಓಕೆ.
ನಾವು ಅಮೌಂಟ್ ಕಟ್ಟಿ ಇಷ್ಟು ಏಳು ಸಾವಿರ ಕಟ್ಕೊಂಬರ್ರಿ ಅಂತಂದು ಅಲ್ಲಿದ್ದ ಒಂದು ಫಾರಮ್ ಕೊಟ್ಟರು.
ಹಾಂ ಹಾಂ
ಬ್ಯಾಂಕಿಗೆ ಹೋಗಿ ಕಟ್ಗೆ ಆರ್ ಟಿ ಜಿ ಎಸ್ ಮಾಡ್ಕೊಂಡು ಕಟ್ಕೊಂಬಂದ್ವಿ ಸರ್ ನಾವು.
ಹಾಂ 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 ಹಾಂ
ಕಟ್ಕೊಂಬಂದಿದ್ದಂಗೆ ಇಲ್ಲ ಅವರು ಅಮೌಂಟ್ ತಗೊಂಡೋಗಿ ಅದನ್ನು ಸ್ಲಿಪ್ಪರಿಗೆ ಕೊಟ್ವಿ ಎ ಡಿ ಎಫ್ ಸಿಗೆ ತಗೊಂಡೋಗಿ.
ಓಕೆ. ಹಾಂ ಹಾಂ
ಅಲ್ಲಿ ಕೊಟ್ಟಿದ್ದಂಗೆ Power tiller ನಮಗೆ ಕೊಟ್ಟರು ಸರ್. ನಮಗೆ ಅಂದರೆ ನಮ್ಗೆ ಭಾಳ ಉಳಿತಾಯ ಆಗುತ್ತೆ ಇದರಿಂದ
ಓಕೆ. ಹಾಂ, ಓಕೆ. ಇದು ನೀನು ಅರ್ಜಿ ಕೊಟ್ಟು ಎಷ್ಟು ದಿವ್ಸಕ್ಕೆ ಬಂದಿದೆ?
ಸರ್. ಅರ್ಜಿ ಕೊಟ್ಟು ಒಂದು ತಿಂಗ್ಳ ಮೇಲೆ ಬಂತು ಸರ್.
ನೀನು ಅರ್ಜಿ ಕೊಟ್ಟು ಒಂದು ತಿಂಗಳಾದ್ಮೇಲೆ ನಿನಗೆ ಗಾಡಿ ಸಿಕ್ಕಿದೆ.
ಹಾಂ ಹಾಂ ಗಾಡಿ ಸಿಕ್ಕಿದೆ ಸರ್ ಅದು.
ಹಾಂ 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 ಓಕೆ.
ಸರ್ ಒಂದು ಲೀಟ್ರ್ ಪೆಟ್ರೋಲಿಗೆ ಒಂದು ಗಂಟೆ ಒಂದು ಹೊಡಿಬೋದು ಸರ್, ಒಂದು ಗಂಟೆ.
ಒಂದು ಗಂಟೆ ಗಂಟೆ ತಗೊಂಡ್ರೆ ಒಂದು ಗಂಟೆ ಕೆಲಸ ಮಾಡುತ್ತೆ.
ಹಾಂ ಹಾಂ ಗಂಟೆ ಗಂಟೆ ಕೆಲಸ ಮಾಡಿ ಸರ್ ಒಂದು ಲೀಟ್ರ್ ಪೆಟ್ರೋಲ್ ಅಂದರೆ.
ಹಾಂ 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 ಹಾಂ
ಒಟ್ಟು ಒಂದು ಎಕರೆಗೆ ಒಂದು ನಾಲ್ಕು ಲೀಟ್ರು ಹೋಗುತ್ತೆ ಸರ್ ಒಂದು.
ಓಕೆ.
ಹಾಂ ಸರ್. ಕಪ್ಪು ಮಣ್ಣು ಮರಳು ಚೆನ್ನಾಗಿ ಸರ್. ಕಲ್ಲಂದರೆ ಅಷ್ಟೊಂದು ಯೂಸ್ ಆಗಲ್ಲ.
ಹಾಂ ಹಾಂ ಬ್ಲೇಡ್ ಹಾಳಾಗ್ತವೆ.
ಹಾಂ, ಬ್ಲೇಡ್ ಹಾಳಾಗ್ತವೆ, ಇಲ್ಲ ಎತ್ತೆತ್ತಾಕ ಸರ್, ಅದು ಹೆವಿ ಆಗುತ್ತೆ.
ಹಾಂ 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 ಹಾಂ
ಒಟ್ಟು ಮರಳು, ಕಪ್ಪು ಮಣ್ಣು, ಎರೆಮಣ್ಣು ಆ ಥರ ಆದರೆ ತಿರ್ಗಾ ಕೆಮ್ಮಣ್ಣು ಇರುತ್ತೆ, ಅದು ಚೆನ್ನಾಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕಲ್ಲೆಲ್ಲ ಆದರೆ ಸ್ವಲ್ಪ ಹೆವಿ ಆಗುತ್ತೆ ಸರ್ ಅಷ್ಟೇ. ಹಾಂ, ಹೆವಿ ಆಗುತ್ತೆ.
ಹೆವಿ ಆಗುತ್ತೆ.
ಹಾಂ ಸರ್, ಹೊಲ್ದಲ್ಲಿ ಸೆಟ್ಟಿಂಗ್ ಮಾಡ್ಕೊಂಡಿರುತ್ತೆ ಸರ್.
ಹಾಂ, ಏನೇನು ಸೆಟ್ಟಿಂಗ್?
ಅಂದರೆ ಬ್ಲೇಡ್ ಸೆಟ್ಟು ತಗೊಂಡೋಗೋಕ್ಕಾಗಲ್ಲ ಸರ್ ಅಲ್ಲಿಗೆ.
ಹಾಂ ಹಾಂ ಹಾಂ
ಟೈರ್ ಇರುತ್ತೆ, ಟೈರ್ ಹಾಕ್ಕೊಂಡು ಬ್ಲೇಡ್ ಸೆಟ್ ಕಡಿ ತಗೊಂಡು ಕಡಿ ತಗೊಂಡೋಗ್ಬೇಕು ಸರ್, ಟೈರ್ ಹಾಕ್ಕೊಂಡು.
ಹಾಂ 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 ಇದು ಎಷ್ಟು ಗೇರ್ ಬರುತ್ತೆ ಇದರಲ್ಲಿ?
ಸರ್ ಇದರಲ್ಲಿ ಎರಡು ಗೇರ್ ಇದೆ. ಒಂದು ಹಾಂ ಒಂದು ನೂಟ್ಲಿದೆ, ಒಂದು ಹಿಂದೆ ಒಂದು ಮುಂದೆ ಒಂದಿದೆ ಗೇರು.
ಎರಡು ಗೇರ್ ಇದೆಯಾ? ಹಾಂ ಹಾಂ ಹಾಂ
ಎರಡು ಗೇರ್ ಬರುತ್ತೆ. ತಿರ್ಗಾ ನೂಟ್ಲಿಗೆ ಹಾಕ್ಕೊಂಡು ರಿವರ್ಸು ಇದೆ ಸರ್ ಇದರಲ್ಲಿ.
ಓಕೆ. ಹಾಂ, ಓಕೆ. ಇದರಲ್ಲಿ ಈಗ ಲೋಡ್ ಕೊಡಬೇಕು ಅಂತಂದರೆ ಏನಾದ್ರು ಸಪ್ರೇಟ್ ಇದೆಯಾ ಅಥವಾ ಸೇಮ್ ಸಿಂಪಲ್ ಒಂದು ಎರಡು?
ಸೇಮ್ ಇದೆ ಸರ್, ಸೇಮ್ ಎರಡು ಗೇರ್ ಇದ್ದಾವೆ.
ಹಾಂ ಹಾಂ
ಎಷ್ಟು ಲೀಟ್ರ್ ಇದೆ ಸರ್? ಎಷ್ಟು ಲೀಟ್ರ್ ಕೊಟ್ಟರೆ ಫುಲ್ ಜೋರಾಗಿ ಹೋಗ್ತೀರ ಸರ್ ಅದು.
ಹಾಂ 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 ಸರಿ.
ಸರ್ ಬೇರೆ ಅಂದರೆ ಬೋದು ಹೊಡ್ಕೊ ಬೋದು ಮಾಡೋದು ಮಾಡ್ಕೊಬೋದು. ತಿರ್ಗಾ ಮೂರು ಬೆಳೆ ಹೊಡಿಬೋದು, ಮೂರು ಬೆಳೆ ತಿರ್ಗಾ ಒಂಟು ಬೆಳೆ ಹೊಡಿಬೋದು.
ಓಕೆ. ಹಾಂ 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 ಇದರ ಸಾಮರ್ಥ್ಯ ಏನೈತೆ ಅದಕ್ಕೆ ಅನುಗುಣವಾಗಿ ಮಾಡಿಸ್ಕೋಬೇಕು.
ಸಾಮಾನು ತಿರ್ಗಾ ಹಾಂ ಮಾಡಿಸ್ಕೊಂಬೋದು ಸರ್. ತಿರ್ಗಾ ಟ್ರಾಲಿ ಮಾಡಿಸ್ಕೊಬೋದು ಅಂತ ಅದನ್ನು ಟ್ರಾಲಿ ಮಾಡಿಸ್ಕೊಂಡು ಮನೆಗೆ ಅವು ಇವೆಲ್ಲ ತರಕಾರಿ ಎಲ್ಲ ತಗೊಂಡೋಗಿ ಮನೆಗೆ ಹಾಕೊಂಬೋದು.
ಹಾಂ ಹಾಂ ಹಾಂ
ತಿರ್ಗಾ ದುರ್ಗಕ್ಕೂ ಹೊಡಿಬೋದು ಸರ್ ಎಲ್ಲನ.
ಹಾಂ ಹಾಂ ಓಕೆ
ಲಗೇಜ್ ಎಲ್ಲ ಹಾಕ್ಕೊಂಡು ಹೋಗ್ಬೋದು ಅಂತ. ಸರ್ ಇದು ಕ್ಲಚ್ ಇದು, ಇದು ಗೇರ್ ಸರ್, ಇದು ಒಂದೇ ಗೇರಲ್ಲಿ ಹಾಕ್ಕೊಬೇಕು ಸರ್.
ಓಕೆ. ಹಾಂ, ಎಷ್ಟು ಗೇರ್ ಇರ್ತವೆ?
ಅದರಲ್ಲಿ ಎರಡು ಗೇರ್ ಇತ್ತು ಸರ್, ಒಂದು ತಿರ್ಗಾ ನೂಟ್ಲು ಒಂದು, ತಿರ್ಗಾ ರಿವರ್ ಇಲ್ಲಿ ಎರಡು ಎರಡನೇ ಗೇರ್.
ಹಾಂ
ಇದರಲ್ಲಿ ನೂಟ್ಲಲ್ಲಿ ರಿವರ್ಸು ಬರುತ್ತೆ ಸರ್, ಇದರಲ್ಲಿ ರಿವರ್ಸು ನೂಟ್ಲು ಎಲ್ಲ ಬರುತ್ತೆ ಸರ್ ಇದರಲ್ಲಿ.
ಹಾಂ ಹಾಂ ಓಕೆ. ಹಾಂ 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 ಎಕ್ಸಿಲೇಟ್ರ್ ಯಾವುದು?
ಎಷ್ಟು ಲೀಟ್ರ್ ಸರ್ ಇದು? ಎಷ್ಟು ಲೀಟ್ರ್ ಇದೆ?
ಹಾಂ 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 ಓಕೆ. ಹಾಂ, ನೀವು ಲೋಡ್ ನೋಡ್ಕೊಂಡು ಎಕ್ಸಿಲೇಟ್ರ್ ಕೊಟ್ಕೊತ ಹೋಗೋದು.
ಹಾಂ, ಲೋಡ್ ನೋಡ್ಕೊಂಡು ಎಷ್ಟು ಲೀಟ್ರ್ ಕುಟ್ಕೊಳವು ಸರ್ ಇದರಲ್ಲಿ.
ಹಾಂ ಓಕೆ. ಪೆಟ್ರೋಲು ಎಷ್ಟು ಲೀಟ್ರ್ ಹಾಕ್ಬೋದು ಒಂದು ಸರಿ?
ಸರ್ ಪೆಟ್ರೋಲು ಎರಡೂವರೆ ಲೀಟ್ರ್ ಹಾಕ್ಬೋದು ಸರ್ ಅದರಲ್ಲಿ.
ಎರಡೂವರೆ ಲೀಟ್ರ್ ಹಾಕ್ಬೋದು.
ಹಾಂ ಸರ್.
ಓಕೆ. ಇದು ಏನು ಸೆಟ್ಟಿಂಗು ಕೆಳಗಡೆ ಇರೋದು ಇದೇನೋ ಇದೆಯಲ್ಲ?
ಸರ್ ಇದು ಕೆಳಗಡೆ ಇದು ಬಿಗಿ ಸರ್, ಇದು ನಮಗೆ ಜೋರಾಗಿ ಹೋಗೋದಕ್ಕೆ ಬಿಗಿ ಇರುತ್ತೆ ಇದು.
ಹಾಂ ಹಾಂ
ಇದು ಮ್ಯಾಕೆ ಎತ್ಕೊಂಡ್ರೆ ಸ್ಪೀಡಾಗಿ ಹೋಗುತ್ತೆ, ಜೋರಾಗಿ ಹೋಗಲ್ಲ, ಹುಲ್ಲರಿಯಲ್ಲ ಸರ್ ಅದು.
ಹಾಂ ಹಾಂ
ಇದೇ ನಮಗೆ ಬಿಗಿ ಸರ್, ಇದರಿಂದ ನಮಗೇನು ತ್ರಾಸು ಅನ್ಸಲ್ಲ, ಆರಾಮಾಗಿ ಹೋಗುತ್ತೆ ಸರ್ ಅದೇನೆ.
ಹಾಂ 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 ಓಕೆ. ಒಂದು ಗ್ರಿಪ್ ಇರುತ್ತೆ ಇದರಿಂದ.
ಹಾಂ, ಗ್ರಿಪ್ ಸರ್, ಅದೇ ಗ್ರಿಪ್ ಇದ್ದಂಗೆ
ಹ್ಞೂ ಓಕೆ.
ಸರ್. ಕಿತ್ತು ಒಂದು ಹದಿನೈದು ದಿನ ಆಗಿದೆ ಸರ್ ಇದು.
ಹದಿನೈದು ದಿವಸ.
ಹಾಂ ಸರ್.
ಓಕೆ. ಇದೇನು ಮಾರ್ಕೆಟ್ಗೆ ಹೋಗೋದು ಯಾವಾಗ?
ಸರ್ ಇನ್ನೂ ಒಂದು ಮುನ್ನೂರು ಹಂಗೆ ಹೋಗುತ್ತೆ ಸರ್. ರೇಟ್ ಇಲ್ಲ ಸರ್, ಹಂಗೆ ಸ್ವಲ್ಪ ಹಂಗೆ ಇದೆ ರೇಟ್ ಇದೆ ಮಾ ಸರ್.
ಹಾಂ ಹಾಂ
ಹೋದ ವರ್ಷ ಮಳೆಗಾಲದಲ್ಲಿ ಎರಡು ಸಾವಿರದ ಎರಡೂವರೆ ಸಾವಿರವರೆಗೆ ಇತ್ತು ಸರ್.
ಹಾಂ
ಈಗ ಬರೀ ಆರುನೂರು ಏಳ್ನೂರು ರೂಪಾಯಿ ಆಗಿದೆ ಸರ್ ಇದು ಅಮೌಂಟ್.
ಓಕೆ.
ಹಂಗಾಗಿ ಪಾಕಿಟೇ ಬರೀ ಆರು ಆರುನೂರೈವತ್ತು ಏಳ್ನೂರು ಆಗಿದೆ ಈಗ.
ಒಂದು ಪ್ಯಾಕೆಟ್ ಐವತ್ತು ಕೆ ಜಿ ಪ್ಯಾಕೆಟು.
ಹಾಂ, ಪಾಕಿಟ್ ಹಾಂ ಐವತ್ತು ಕೆ ಜಿ ಪಾಕಿಟ್.
ಹಾಂ, ಇದು ಒಂದು ಎಕರೆಗೆ ಹಾಕಿದ್ದಾ?
ಹಾಂ ಹಾಂ ಇದು ಒಂದು ಎಕರೆಗೆ ಹಾಕಿದ್ದೆ
ಎಷ್ಟು ಬ್ಯಾ ಎಷ್ಟು ಬ್ಯಾಗ್ ಆಗಿದ್ದಾವೆ, ಎಷ್ಟು ಪ್ಯಾಕೆಟು?
ಸರ್. ಐವತ್ತು ಪ್ಯಾಕೆಟ್ ಆಗಿದೆ
ಒಂದು ಎಕರೆಗೆ ಎಷ್ಟು ಬೆಳಿಬೋದು ಹೈಯೆಸ್ಟ್ ಇಳುವರಿ ಚೆನ್ನಾಗಿ ಬಂದರೆ?
ಸರ್. ಹೈಯೆಸ್ಟ್ ಇಳುವರಿ ಬಂದರೆ ಚೆನ್ನಾಗಿ ಬರುತ್ತೆ ಸರ್ ಅಂದರೆ.
ಅಲ್ಲ, ಎಷ್ಟು ಪ್ಯಾಕೆಟ್ ಲೆಕ್ಕದಾಗ ಹೇಳಿದ್ರೆ ಅಂದಾಜು?
ಹಾಂ ಸರ್, ಪಾಕಿಟ್ ಒಂದು ನೂರು ಪ್ಯಾಕೆಟ್ ಬೆಳಿಬೋದು ಸರ್ ಅಂದರೆ.
ನೂರು ಪ್ಯಾಕೆಟ್ ಬೆಳಿಬೋದು.
ಹಾಂ ಸರ್, ಅದು
ನಿಮ್ದು ಎಷ್ಟು ಪ್ಯಾಕೆಟ್ ಆಗಿದೆ ಅಂದರೆ?
ನಮ್ದು ಐವತ್ತು, ನಮ್ದನೇ ಸ್ವಲ್ಪ ಸತ್ತು ಇಲ್ಲ ಸರ್, ಹಂಗೆ ಕಮ್ಮಿ ಆಗಿದೆ, ಇಳುವರಿ ಬಂದಿಲ್ಲ, ಇಳುವರಿ ಇಳುವರಿ ಸ್ವಲ್ಪ ಕಮ್ಮಿ ಆಗಿದೆ.
ಹಾಂ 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 ಆ ಥರನಾ? ಹಾಂ ಓಕೆ. ಈಗ ಗೆಡ್ಡೆ ಕ್ವಾಲಿಟಿ ಹೆಂಗೆ ಬಂದಿದೆ?
ಹಾಂ ಸರ್, ಕ್ವಾಲಿಟಿನ ಚೆನ್ನಾಗಿ ಬಂದಿದೆ ಸರ್, ಕ್ವಾಲಿಟಿ ಚೆನ್ನಾಗಿದೆ.
ಓಕೆ. ಇದು ಬೀಜ ಲೋಕಲ್ ಬೀಜ ಹಾಕಿದ್ರು ಅಥವಾ ಯಾವ್ದಾದ್ರು ಕಂಪ್ನಿ?
ಇಲ್ಲ ಪಾಕೆಟ್ ಬೀಜ ಸರ್, ಸಂಗಮ್ ಬೀಜ ಅಂತಂದು ಪಾಕೆಟ್ ಬೀಜ ಚೆನ್ನಾಗಿದೆ ಸರ್.
ಹಾಂ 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 ಓಕೆ. ಇದು ಈರುಳ್ಳಿ ಕಲರು ಶೈನಿಂಗು ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್, ಕಲ್ಲರ್ ಶೈನಿಂಗ್ ಎಲ್ಲ.
ಓಕೆ. ಕೆಡೋದು ಆ ಥರ ಎಲ್ಲ ಏನಿಲ್ಲ?
ಇಲ್ಲ ಕೆಡೋದೇನಿಲ್ಲ ಸರ್, ಅಲ್ಲೊಂದು ಹದಿನೈದು ದಿನ ಸರ್ ಏನಾಗಿಲ್ಲ, ಚೆನ್ನಾಗಿದೆ ಗೆಡ್ಡೆ
ಓಕೆ. ಇನ್ನು ಎಷ್ಟು ದಿವಸ ಇಡ್ಬೋದು ಇದನ್ನ?
ಸರ್. ಇನ್ನೂ ಒಂದು ತಿಂಗ್ಳು ಇಡ್ಬೋದು ಸರ್, ಏನಾಗಲ್ಲ, ಚೆನ್ನಾಗಿರ್ತವೆ ಗೆಡ್ಡೆ.
ರೋಗ ಎಲ್ಲ ಏನಿಲ್ಲ ಅಂದರೆ ಇನ್ನೂ ಒಂದು ತಿಂಗಳು ಇಡ್ಬೋದು.
ಹಾಂ, ರೋಗ ಏನಿಲ್ಲ ಸರ್, ಒಂದು ತಿಂಗ್ಳು ಇಡ್ಬೋದು.
ಹ್ಞೂ ಹ್ಞೂ ಓಕೆ.
ಮಳೆ ಗಿಳೆ ಏನೋ ಬಂದರೆ, ರೋಗ ಬಂದರೆ ಇಡೋಕೆ ಒಂದಿನ ಇಡ್ತಿಲ್ಲ ಸರ್, ಎಲ್ಲ ಕೆಟ್ಟೋಗ್ಬಿಡವು. ಈಗ ಹಂಗೆ ಚೆನ್ನಾಗಿದೆ ಸರ್, ಮಳೆ ಇಲ್ಲ ಏನಿಲ್ಲ ಸರ್.
ಹಾಂ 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 ಹಾಂ
ಮಿನಿಮಮ್ ಅಂದರೆ ಒಂದು ಸಾವಿರ ಒಂದೂವರೆ ಸಾವಿರ ಸಿಕ್ಕರೂ ಪರವಾಗಿಲ್ಲ ಸರ್, ನಮ್ಗೆ ಲಾಭ ಆಗುತ್ತೆ. ಈಗ ಒಂದು ಐನೂರು ಆರುನೂರು ಆದರೆ ಏನು ಲಾಭ ಏನು ಸಿಗಲ್ಲ ಸರ್.
ಹಾಂ ಹಾಂ
ಬರೀ ಕೂಲಿಗೂ ಒಳ್ಳೆ ಸರ್.
ಹಾಂ
ಇಷ್ಟು ಕೆಲವರು ಐವತ್ತು ಅರವತ್ತು ಪ್ಯಾಕೆಟ್ ಹಾಕ್ಕೊಂಡ್ರೆ ಬರೀ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೆಲವ್ರು ತಂದಾರೆ. ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ತಂದು ಇಷ್ಟು ಮೂರು ತಿಂಗಳು ಬೆಳೆಸಿ ಅದಕ್ಕೆ ಬಂಡವಾಳ ಹಾಕಿ ಔಷಧಿ ಗೊಬ್ಬರ, ಬರೀ ಈರುಳ್ಳಿ ಕೊಯ್ಸೋಕ್ಕೆ ಕೂಲಿಯರು ಯಾರೂ ಬರಲ್ಲ ಸರ್ ಅಷ್ಟೊಂದು ಜನ.
ಹಾಂ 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 ಹಾಂ
ಕೊಯ್ಸೋಕೆನೇ ಐನೂರು ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಆಗುತ್ತೆ.
ಹಾಂ ಹಾಂ
ಕೂಲಿಯರು ಜಾಸ್ತಿ ಬರೋಲ್ಲ
ಓಕೆ. ಈಗ ನೀವು ಎಷ್ಟು ವರ್ಷದಿಂದ ಈರುಳ್ಳಿ ಬೆಳೀತಿದ್ದೀರಾ? ನೀವಾಗಲಿ ನಿಮ್ಮ ಅಪ್ಪಾಜಿಯರ ಕಾಲದಿಂದನೇ ಆಗಲಿ ಅಥವಾ ನಿನ್ನ ಅನುಭವಕ್ಕೆ ಬಂದಾಗಲಿ ಎಷ್ಟು ವರ್ಷದಿಂದ ಈರುಳ್ಳಿ ಬೆಳೀತಿದ್ದೀರಾ?
ಸರ್. ನಾವೀಗ ಒಂದು ಐದು ವರ್ಷದಿಂದ ಮಾಡ್ತಿದ್ದೀವಿ ಸರ್, ಹೊಸ್ದಲ್ಲಿ ಬೋರ್ ಹಾಕ್ಸ್ಕೊಂಡು ನಾವು ಮಾಡ್ತೀವಿ ಹೊಸ ಹೊಸ್ದಾಗಿದ್ದ
ಓಕೆ. ಈಗ ನಿನ್ನೆ ಬುದ್ಧಿ ಬಂದಮೇಲೆ ನಿನ್ನ ಕಣ್ಣು ಮುಂದೆ ಈಗ ಐದು ವರ್ಷದಿಂದ ನಡೀತಾ ಇದೆ.
ಒಂದು ಐದು ವರ್ಷದ ಹಾಕ್ತಿದ್ದೀನಿ ಸರ್ ಈರುಳ್ಳಿ.
ಓಕೆ. ನೀನು ನೀನು ನೋಡಿರೋ ಪ್ರಕಾರ ಅಥವಾ ಮನೆಗಳ ಹೇಳೋ ಪ್ರಕಾರ ಎರಡು ವರ್ಷ, ಮೂರು ವರ್ಷ ಅಥವಾ ನಾಲ್ಕು ವರ್ಷಕ್ಕೆ ಒಂದ್ಸರಿ ಮಾತ್ರ ಈರುಳ್ಳಿ ರೇಟ್ ಆಗುತ್ತೆ.
ಹಾಂ ಸರ್, ಹೌದು ಸರ್.
ಹಾಂ, ಇನ್ನು ಎರಡು ವರ್ಷ ಮೂರು ವರ್ಷ ರೇಟ್ ಇರಲ್ಲ.
ಹಾಂ ಸರ್.
ಆದರೂ ಈರುಳ್ಳಿನೇ ಹಾಕ್ತೀರಾ, ಏನಕ್ಕೆ ಇರ್ಬೋದು ನಿಮ್ಮ ಕ ನಿಮ್ಮ ಭಾಗದಲ್ಲಿ?
ಸರ್, ಈರುಳ್ಳಿ ರೇಟ್ ಆಗುತ್ತೆ ನಮ್ಮ ಈರುಳ್ಳಿನೇ ಚೆನ್ನಾಗಿ ಸರ್, ಒಂಥರ ಲ್ಯಾಟ್ರಿ ಇದ್ದಂಗೆ ಸರ್ ಅದು.
ಹೌದಾ?
ಹಾಂ ಸರ್, ಅದು ಬಂದರೆ ಸಿಗುತ್ತೆ ಅಂತ ಇಷ್ಟು ವರ್ಷ ನಾವು ಮೂರು ನಾಲ್ಕು ವರ್ಷ ಹಾಕ್ಕೊಂಬಂದ್ವಿ ಸರ್. ನಾವು ಹೋದ ವರ್ಷ ಹಾಕಲಿಲ್ಲ ಸರ್, ರೇಟ್ ಚೆನ್ನಾಗಾಯಿತು.
ಹಾಂ ಹಾಂ
ಈ ವರ್ಷ ಹಾಕಿದ್ದು ಸರ್, ರೇಟೇ ಇಲ್ಲ.
ಹಾಂ ಹಾಂ
ಹಂಗಾಗಿ ಇಲ್ಲೇ ಪಾಕಿಟಲ್ಲೇ ಒಂದು ಹದಿನೈದು ಗಂಟೆ ಇಲ್ಲೇ ಇದೆ ನೋಡಿ ಸರ್ ಇವು.
ಓಕೆ, ಈಗ ನೀವು ರೇಟ್ ಆಗಲಿ ರೇಟ್ ಆದ ಮಾರಣ ಅಂತ ಕಾಯ್ತಾ ಇದ್ದೀರಾ?
ಹಾಂ, ರೇಟ್ ಮಾ ಕಾಯ್ತಾ ಇದ್ವಿ, ಇನ್ನು ರೇಟ್ ಆದ ಹಾಕೋಣ ಅಂತೀವಿ ಸರ್ ಅದನ್ನು.
ಹಾಂ ಹಾಂ. ಸುನಿಲ್ ಅವರೇ, ನಿಮ್ಮ ಹೊಲದಲ್ಲಿ ಈ ಒಂದು ಭಾಗದಲ್ಲಿ ಸೆಡ್ ಕಾಣ್ತಾ ಇದೆ.
ಹಾಂ ಸರ್.
ಇದು ಓಕೆ, ಇದು ಏನು ಸೆಡ್ಡು, ಏನಕ್ಕೋಸ್ಕರ ಮಾಡಿದ್ದು, ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ಇದು ಈರುಳ್ಳಿ ಶೆಡ್ ಅಂತ ಸರ್ ಇದು. ಹಾಂ ಹಾಂ ಸರ್, ತೋಟಗಾರಿಕೆ ಕೊಟ್ಟರು ಸರ್ ನನಗೆ.
ಈರುಳ್ಳಿ ಸೆಡ್ಡು. ಓಕೆ, ಇದು ಏನು ಸ್ಪೇಸ್ ಬರುತ್ತೆ, ದಾಯ ಉದ್ದಾಗಲ?
ಸರ್, ಇದು ಇಪ್ಪತ್ತು ಇಪ್ಪತ್ತು ಅಗಲ ಬರುತ್ತೆ ಸರ್, ಉದ್ದ ನಲವತ್ತಡಿ ಬರುತ್ತೆ.
ಇದು ಸೆಡ್ ಸರ್ಕಾರದಲ್ಲಿ ಅನುದಾನದಲ್ಲಿ ಇರೋದೇ ಈರುಳ್ಳಿ ಸೆಡ್ ಅಂತ.
ಹಾಂ, ಈರುಳ್ಳಿ ಶೆಡ್ ಅಂತ ಸರ್, ಸರ್ಕಾರ ಅನುದಾನ ಇರೋದು ಸರ್ ಇದು.
ಹಾಂ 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 ಓಕೆ, ಇದು ಯಾವಾಗ ಮಾಡಿದ್ದು, ಅಲ್ಲಿ ಎಷ್ಟು ದಿವಸ ಆಯಿತು?
ಸರ್, ಇದು ಒಂದು ಎರಡು ವರ್ಷನೇ ಆಯ್ತು ಸರ್ ಕೊಟ್ಟು ನಮಗೆ.
ಓಕೆ, ನಿಮಗೆ ಸರ್ಕಾರ ನೀವು ಎರಡು ವರ್ಷ ಕೆಳಗೆ ಮಾಡ್ಸಿರಿ ಅಂತ ಹೇಳಿದ್ರಲ್ಲ, ಆವಾಗ ಏನಿತ್ತು, ಎಷ್ಟು ಪರ್ಸೆಂಟೇಜ್ ಇತ್ತು ನಿಮಗೆ ಅನುದಾನದಲ್ಲಿ?
ಹಾಂ ಸರ್. ಹಾಂ ಸರ್. ಸರ್, ಅವಾಗ ಕಮ್ಮಿ ಸರ್, ಇನ್ನೊಂದು ಮೂರು ನಾಲ್ಕು ವರ್ಷ ಇಂಚೆ ಒಂದೂವರೆ ಲಕ್ಷನೇ ಬರೋದು ಸಬ್ಸಿಡಿ ನಮಗೆ ಎಸ್ ಸಿಗೆ ಅಂತಾನೆ ಸರ್.
ಹಾಂ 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 ಓಕೆ.
ಈಗ ಬರೀ ಎಪ್ಪತ್ತು ಸಾವಿರ ಎಪ್ಪತ್ತೈದು ಸಾವಿರ ಮಾಡಿ ಸರ್, ಬರೀ ಎಪ್ಪತ್ತೈದು ಸಾವಿರ ಬಂತು ಸರ್ ನಮಗೆ.
ಹಾಂ ಹಾಂ ಹಾಂ
ಈಗ ಒಂದೂವರೆ ಲಕ್ಷ ಖರ್ಚು ಸರ್ ನಮ್ಮದು ಇದು.
ಒಂದೂವರೆ ಲಕ್ಷ ಖರ್ಚಾಗಿದೆ, ಎಪ್ಪತ್ತೈದು ಸಾವಿರ ಒಂದು ಫಿಫ್ಟಿ.
ಒಂದೂವರೆ ಲಕ್ಷ ಖರ್ಚಾಯ್ತು, ಎಪ್ಪತ್ತು ಎಪ್ಪತ್ತು ಸಾವಿರ ನಮಗೆ ಬಂತು ಸರ್ ಅಮೌಂಟು.
ಹ್ಞೂ ಹ್ಞೂ ಓಕೆ, ಈ ಸೆಡ್ ಮಾಡ್ಕೊಂಡಿರೋದ್ರಿಂದ ನಿಮ್ಗೆ ಎಷ್ಟು ಉಪಯೋಗ ಅಂತ ಅನ್ನಿಸ್ತೈತೆ?
ಸರ್, ಇದು ಭಾಳ ಉಪಯೋಗ ಸರ್. ಈರುಳ್ಳಿ ಪ್ಯಾಕೆಟ್ ಎಲ್ಲನೇ ಮಳೆ ಬಂದರೆ ಇದರಲ್ಲಿ ಇಡ್ಬೋದು ಸರ್, ನಮಗೆ ಒಳ್ಳೆಯ ಉಪಯೋಗ ಆಗುತ್ತೆ.
ಹಾಂ ಹಾಂ ಹಾಂ
ತಿರ್ಗಾ ಏನೋ ಸಾಮಾನು ಇದ್ದರೆ ಎಲ್ಲ ಇಲ್ಲೇ ಹಾಕ್ಬೋದು ಸರ್. ಮನೆಗೆ ತಗೊಂಡೋಗೋದು, ತಿರ್ಗಿ ಯಾರೋ ಹೊತ್ಕೊಂಡು ಹೋಗ್ತಾರೆ ಅಂಬೋದು ಭಯ ಇರಲ್ಲ, ಬೀಗ ಹಾಕ್ಯಂಡು ಹೋಗ್ಬೋದು ಸರ್.
ಹಾಂ ಹಾಂ
ಇದರಲ್ಲಿ ಈರುಳ್ಳಿ ಹಾಕಿದ್ರೆ ಯಾರನ್ನ ತಗೊಂಡು ಹೋಗ್ತಾರೆ ಅಂಬೋದು ಅದೆಲ್ಲ ಏನೂ ಇರಲ್ಲ.
ಹಾಂ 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 ಹಾಂ
ಆರಾಮಾಗಿ ಇಟ್ಟು ಬೀಗ ಹಾಕ್ಯಂಡು ಮನೆಗೆ ಹೋಗ್ಬೋದು, ಏನು ಭಯ ಇರಲ್ಲ ಸರ್.
ಹಾಂ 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 ಓಕೆ, ಈ ಸೆಡ್ಡಿಂದ ನಿಮಗೆ ಉಪಯೋಗ ಆಗ್ತಾಯಿದೆ.
ಹಂಗೆ ಚೆನ್ನಾಗಿರುತ್ತೆ ಈರುಳ್ಳಿ ಶೆಡ್ ಅಂತ. ಹಾಂ, ಭಾಳ ಉಪಯೋಗ ಇದೆ ಸರ್ ನಮಗೆ.
ಹಾಂ ಓಕೆ. ಸುನಿಲ್ ಅವರೇ, ಇಷ್ಟೊತ್ತು ಏನು ನಿಮಗೆ ಈ ಕೃಷಿ ಜಮೀನಲ್ಲಿ ಒಂದು ಸರ್ಕಾರದ ಅನುದಾನದಲ್ಲಿ ಒಂದು ಈರುಳ್ಳಿ ಸೆಡ್ ಕಟ್ಕೊಂಡಿದ್ದೀರಾ, ಹಾಗೆ ಈರುಳ್ಳಿ ಬೆಳೆದಿದ್ದೀರಾ, ಈರುಳ್ಳಿ ಈಗ ರೇಟ್ ಕಮ್ಮಿ ಇದೆ, ಸ್ವಲ್ಪ ರೇಟ್ ಆಗಲಿ ಅಂತ ಕಾಯ್ತಿದ್ದೀರಾ.
ಹಾಂ ಸರ. ಹಾಂ ಸರ. ಹಾಂ ಸರ್, ಅದು. ಹಾಂ ಸರ್, ಅದು.
ಹಾಗೆ ಈ ಹೊಲದಲ್ಲಿ ಏನು ಬಾಳೆ ಹಾಕಿದ್ರಿ, ಇದೇ ಹೊಲದಲ್ಲಿ ಈರುಳ್ಳಿ ಬೆಳೆದ್ರಿ, ಹಾಗೆ ಒಂದು Power tiller ತಂದಿದ್ದೀರಾ, power tiller ಬಗ್ಗೆನೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ.
ಹಾಂ ಸರ್, ಅದು. ಹಾಂ ಸರ್, ಅದು.
ಸುನಿಲ್ ಅವರೇ, ನಿಮ್ಮ ಕೃಷಿ ಕೈ ಹಿಡಿದ್ಬಿಟ್ಟು ನಿಮಗೆ ಮುಂದೆ ಒಳ್ಳೆ ಸಕ್ಸಸ್ ಸಿಗಲಿ ಅಂತ ನಮ್ಮ ಚಾನಲಿಂದ ನಾವು ಕೇಳ್ಕೊತೀವಿ.
ಹಾಂ, ಓಕೆ ಸರ್, ಅದು.
ನಮಸ್ಕಾರ ಸುನಿಲ್ ಅವರೇ.
ಹಾಂ, okay, thank you sir. Okay.